ನಾಳೆ ಕೆಲಸ ಬರೀ ಹಸಿ ಮಾಡವನ ಬಹುಶಃ. ಸರಿ ಸರಿ. ಈ ಸರಿ ಮಾಡಿಟ್ಟು ಗೊತ್ತಿಲ್ಲ ಕಾಂಬಾರ್ದು ಇದು ಕೆಲಸ ಅಲ್ಲ ಕಾಮ. ಇದು ಕೊಡಸ ಹೇಳ್ತಾ ಇದಕ್ಕೆ ಕೊಡಸಿನ ಸ್ವಾಡ್ಗೆ ಬೆಟ್ಟದ ಮೇಲೆಲ್ಲ ಬಿಡ್ತು, ಕೊಡಸಿನ ಮರ ಇರ್ತು, ಅದರಲ್ಲೆಲ್ಲ ಸ್ವಾಡಿಗೆ ಬಿಡ್ತು. ಅದನ್ನು ಎಳೆ ಸ್ವಾಡ್ಗೆ ತಂದು ಹಿಂಗೆ ಕೊಚ್ಚಿ ಅದನ್ನು ಅದನ್ನು ಹೊರಿಯವು, ಹಾಗಲಕಾಯಿ ಹುರಿದಂಗೆ ಹುರಿದು ಹಸಿ ಸಾಸಿವೆ ಎಲ್ಲ ಮಾಡಲು ಬತ್ತು. ಶರೀರಕ್ಕೆ ಭಾರಿ ಒಳ್ಳೆಯದು ಇದು. ಮೊದಲಿನ ಕಾಲಿನ ಮೊದಲಿನ ಕಾಲದ ಪದಾರ್ಥ ಇದು. ಇದೆಲ್ಲವ ಮೊದಲಿನ ಕಾಲದವ್ರದ್ದು ಪದಾರ್ಥ ಇದೆಲ್ಲವ ಮಾಡ್ತಿದ್ದ. ಈಗ ಎಲ್ಲವ ಹುರಿದು ಇಟ್ಕೊಂಬ್ರು ಬತ್ತು. ಹುರಿದು ಒಂದು ಕಾಡಿಗೆ ತುಂಬಿ ಇಟ್ಕೊಂಡ್ರೆ ಎರಡು ಮೂರು ತಿಂಗಳವರೆಗೆ ಹಸಿ ಸಾಸಿವೆ ಮಾಡಲು ಬತ್ತು. ಪಲ್ಯವ ಪಲ್ಯ ಮಾಡೋದಾದ್ರೆ ಹೆಂಗೆ ಮಾಡವು ಅಂದ್ರೆ ಇದನ್ನ ಇದ್ರ ಕೊಟ್ಲ ಬೇಯಿಸವು, ಬೇಯಿಸಿ ನಾಲ್ಕು ಉಪ್ಪು ಹಾಕಿ ಬೇಯಿಸಿ ನೀರು ಎರ್ಸವು. ನೀರು ಎರೆಸಿ ಕಡೆಗೆ ಕೊಟ್ಲ ಹುರಿಯವು, ಎಣ್ಣೆ ಹಾಕಿ ಹುರಿದು ಸಾಂಬಾರೆಲ್ಲ ಹಾಕಿ ಒಗ್ಗರಣೆ ಹಾಕಿ ಪಲ್ಯ ಮಾಡಿದರೆ ಹಾಗಲಕಾಯಿ ಪಲ್ಯದಂಗೆ ಲಾಯ್ಕ್ ಆಗ್ತು. ಪಲ್ಯ ಸಾಸ್ಮೆ ಹಸಿ ಎಂತ ಮಾಡಿದ್ರು ಚಲೋ ಆಗ್ತು. ಏನ ಕೊಡ್ಸಿನ ಸ್ವರ್ಗೆ ಆಗ್ತಾ ಇದಕ್ಕೆ.
ಗಿಡ ಆಗ್ತು, ಗಿಡನ ಮರನ?
ಮರ ಮರ ಗಿಡದಲ್ಲೇ ಸ್ವಾರಿಗೆ ಬೀಳಲು ಹಣಕ್ತು, ಹರಿ ದೊಡ್ಡ ಮರನೂ ಆಗ್ತದು.
ಹ್ಮ್ ಹ್ಮ್
ಹಿಂಗೆ
ಬೆಡ್ದಲ್ ಆಗ್ತಾ?
ಹಾಂ, ಬೆಟ್ಟದಲ್ಲೆಲ್ಲ ಆಗ್ತು, ಕೊಡ್ಸಾಡಿರ್ತು ಅದು. ಈ ಥರ ಎಲೆ ಎಲೆ ಮುರಿದ್ರು ಈ ಥರ ಹಗಣ್ ಬತ್ತು, ಹಿಂಗೆ ಬೆಳಿಗ್ಗೆ ಹಾಲು ಬತ್ತು ಅದರಲ್ಲಿ ಹಗಣ.
ಹ್ಮ್ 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 ಹ್ಮ್.
ಅದು ಕೊಯ್ಕೆ ಬಂದು ಹಿಂಗೆ ಕೊಚ್ಚಿ ಮಾಡವು. ಹೊರ್ದು ಹುರಿದು ಇಟ್ಕೊಂಡ್ರು ಬತ್ತಾ ಹುರಿದು. ಈಗಲ್ಲವ ಮೊದಲೆಲ್ಲ ಹುರಿದು ಇಟ್ಕೊಂಡ್ರು ಬತ್ತಿತ್ತಿಲ್ಲ, ಫ್ರಿಜ್ಜೆಲ್ಲ ಇರ್ತಿತ್ತಿಲ್ಲ ಅಲ್ಲಿ. ಅವತ್ತಿಂದ ಅವತ್ತು ಹುರ್ಕೊಂಡು ಮಾಡೋಕ್ಕಾಗಿತ್ತು. ಇದು ಈಗ ಹಂಗಲ್ಲ, ಎರಡು ಮೂರು ತಿಂಗಳ ಬತ್ತು ಹುರಿದು ಇಟ್ಕೊಂಡ್ರೆ ಲಾಯ್ಕ್ ಆಗ್ತು. ಹಾಗಲಕಾಯಿ ಹಸಿ ಹಂಗೆ ಚಲೋ ಆಗ್ತು. ಸಾಸ್ವೆ ಮಾಡಲಿ, ಹಸಿ ಮಾಡಲಿ, ಪಲ್ಯ ಮಾಡಲಿ, ಎಂತ ಮಾಡಿರುವ.
ಇದು- ಇದೆಲ್ಲ ಹಳೆ ಕಾಲದ ಪದಾರ್ಥ, ವನಸ್ಪತಿ ಪದಾರ್ಥ ಇದೆಲ್ಲವ. ಆ, ಇದು ಇದಕ್ಕೆ ವನಸ್ಪತಿಯೇ, ಇದು ವನಸ್ಪತಿ ಪದಾರ್ಥ ಅಂತ ಇದಕ್ಕೆಲ್ಲವ. ಹಸಿ ಇದ್ದು ವನಸ್ಪತಿ ಆ
ಎಂತೆದಕ್ಕೆ ಬತ್ತು? ಎಂತೆದಕ್ಕೆ ಬತ್ತು ಇದು?
ಮತ್ತೆಂತಕ್ಕೂ ಬರ್ತಿದೆ ಅದೇ ಪಲ್ಯ, ಹಸಿ ಸಾಸ್ಮೆ ಇದಕ್ಕೆ ಬರ್ತು.